ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತು ತುಂಬ ಸುಲಭವಾಗಿ ಮಸಾಲೆ ಇಡ್ಲಿ ಅಥವಾ chiblu idli ಮಾಡೋದು ಹೇಗೆ ಅಂತ ಹೇಳ್ತೀನಿ. ಕೊನೆ ತನಕ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹೊಸಬ್ರು ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಬೆಳಗ್ಗೆ ತಿಂಡಿ ಮಾಡೋದಾದರೆ ಹಿಂದಿನ ರಾತ್ರಿಯೇ 3 ಲೋಟ ಅಕ್ಕಿ ನುಚ್ಚು ಮತ್ತು 1 ಲೋಟ ಉದ್ದಿನ ಬೇಳೆನ ನೆನೆಸೋಕ್ಕೆ ಇಡಬೇಕು. ಕಲಸಿಡ್ಬೇಕಾದ್ರೆ ಅಕ್ಕಿ ನುಚ್ಚಿನ ಮೇಲ್ಭಾಗದಲ್ಲಿ ಒಂದು ಅರ್ಧ ಇಂಚು ನೀರು ಹಾಕಿಡಿ, ಯಾಕಂದರೆ ಅದು ನುಚ್ಚಾಗಿರೋದ್ರಿಂದ ಬೇಗ ಡ್ರೈ ಆಗಿಬಿಡುತ್ತೆ. 3 ಲೋಟ ಅಕ್ಕಿ ನುಚ್ಚಿಗೆ 1 ಲೋಟ ಸಮ ಪ್ರಮಾಣದಲ್ಲಿ ಉದ್ದಿನಬೇಳೆ ತಗೋಬೇಕು. ನೆನೆ ಹಾಕಿದ ಉದ್ದಿನಬೇಳೆನ ಆದಷ್ಟು ಕಲ್ಲಲ್ಲಿ ರುಬ್ಕೊಂಡ್ರೆ ತುಂಬ ಒಳ್ಳೆಯದು ಮತ್ತು ರುಚಿಕರವಾಗಿರುತ್ತೆ. ಇಲ್ಲಾಂದರೆ ನೀವು ಗ್ರೈಂಡ್ರಲ್ಲಾದರೂ ಆಡಿಸ್ಕೋಬೋದು. ಮಿಕ್ಸಿಲಿ ರುಬ್ಬೋದ್ರಿಂದ ಜಾಸ್ತಿ ಅದು ಸರಿ ಬರಲ್ಲ, ಹಾಗಾಗಿ ಗ್ರೈಂಡ್ರಲ್ಲಿ ರುಬ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಳಕಲ್ಲಲ್ಲಿ ರುಬ್ಬಿ ಮಾಡೋ ಚಟ್ನಿನೇ ಆಗಿರ್ಬೋದು, ಮಸಾಲೆನೇ ಆಗಿರ್ಬೋದು, ತುಂಬ ರುಚಿಯಾಗಿರುತ್ತೆ. ಅದ್ರ ಜೊತೆ ರುಬ್ಬಬೇಕಾದ್ರೆ ದೇಹಕ್ಕೆ ವ್ಯಾಯಾಮ ಕೂಡ ಆಗ್ತಾಯಿತ್ತು. ಆಗಿನ ಕಾಲದಲ್ಲಿ ಆರೋಗ್ಯನೂ ತುಂಬ ಚೆನ್ನಾಗಿತ್ತು. ಮಿಕ್ಸಿ ಗ್ರೈಂಡ್ ಬಂದಮೇಲೆ ನಾವು ತುಂಬ ಸೋಂಬೇರಿಗಳಾಗ್ತಾ ಇದ್ದೀವಿ ಮತ್ತು ಒಳಕಲ್ಲಲ್ಲಿ ರುಬ್ಬೋದು ತುಂಬ ಅಪರೂಪ ಆಗಿಬಿಟ್ಟಿದೆ. ಯಾರ್ಯಾರ ಮನೇಲಿ ಈಗಲೂ ಸಹ ಒಳಕಲ್ಲು ಬಳಸ್ತಾ ಇದ್ದರೆ ಒಂದು ಕಮೆಂಟ್ ಮಾಡಿ. 7ರಿಂದ 8 ಮೆಣಸು, ದೊಡ್ಡ ಗಾತ್ರದ ತೆಂಗಿನಕಾಯಿಲಿ ಅರ್ಧ ಹೋಳು ಸಣ್ಣದಾಗಿ ಪೀಸ್ ಮಾಡ್ಕೋಬೇಕು ಮತ್ತು ಅರ್ಧ ಹೋಳು ತುರ್ಕೋಬೇಕು. ಮತ್ತು ನಾವು ಹಸಿರು ಬೇಳೆ 100 ಗ್ರಾಮಷ್ಟು ಅರ್ಧ ಗಂಟೆ ಮುಂಚೆ ನೆನೆಯೋಕೆ ಇಟ್ಟಿದ್ವಿ. ಮತ್ತು 100 ಗ್ರಾಮ್ ಕಡಲೆಬೇಳೆನೂ ನೆನೆಯೋಕೆ ಇಟ್ಟಿದ್ವಿ ಅರ್ಧ ಗಂಟೆ ಮುಂಚೆ. ಎರಡನ್ನೂ ಸಹ ಮಸಾಲೆಗೆ ಹಾಕೋತಾ ಇದ್ದೀವಿ. ಕಡಲೆಬೇಳೆ ಮತ್ತು ಹಸಿರುಬೇಳೆ 100-100 ಗ್ರಾಮ್ ತಗೊಳ್ಳಿ. ಮತ್ತು ನೆನೆಸಿದ ಅಕ್ಕಿ ನುಚ್ಚನ್ನ ಮಸಾಲೆಗೆ ಹಾಕೋತಾ ಇದ್ದೀವಿ, ಯಾಕಂದರೆ ಎಲ್ಲನೂ ಮಿಕ್ಸ್ ಮಾಡಬೇಕು. ಅದರಿಂದ ನಾವು ಮಸಾಲೆಗೆ ಏನೇನು ಹಾಕಿದ್ದೀವಿ ಅಂತ ಹೇಳೋದಾದರೆ, ದೊಡ್ಡ ಪ್ರಮಾಣದ 5ರಿಂದ 6 ಈರುಳ್ಳಿ ಮತ್ತು 1 ಕಟ್ಟು ಕೊತ್ತಂಬರಿ ಸೊಪ್ಪು, 7ರಿಂದ 8 ಹಸಿಮೆಣಸಿನ್ಕಾಯಿ, 1 ಕಟ್ಟು ಸಬ್ಸಿಗೆ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು, 1 ಟೇಬಲ್ ಸ್ಪೂನ್ ಜೀರಿಗೆ, 7ರಿಂದ 8 ಮೆಣಸನ್ನ ಪುಡಿ ಮಾಡಿ ಹಾಕಿದ್ದೀವಿ. 100 ಗ್ರಾಮ್ ಕಡಲೆಬೇಳೆ ಮತ್ತು 100 ಗ್ರಾಮ್ ಹಸಿರುಬೇಳೆನ ನೆನೆಸಿ ಹಾಕಿದ್ವಿ. ಮತ್ತು ಒಂದು ದೊಡ್ಡ ಪ್ರಮಾಣದ ತೆಂಗಿನಕಾಯಿನೂ ಅರ್ಧ ಹೋಳು ತುರಿದಾಕಿದ್ದೆ ಮತ್ತು ಅರ್ಧ ಹೋಳು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀವಿ. ನಾವು ರುಬ್ಬಬೇಕಾದ್ರೇ ಕಲ್ಲುಪ್ಪು ಸೇರಿಸ್ಕೊಂಡಿದ್ವಿ. ಒಂದು ಸಿಲ್ವರ್ ಪಾತ್ರೆ ತಗೊಳ್ಳಿ ಮತ್ತು ತಳಕ್ಕೆ ಒಂದು ರಿಂಗ್ ಇಡಿ, ನಾವು ತೆಕ್ಕೆ ಅಂತ ಹೇಳ್ತೀವಿ. ಮತ್ತು ತೆಕ್ಕೆ ಇಟ್ಟ ಮೇಲೆ 2 ಚೆಂಬು ನೀರು ಹಾಕಿ ಮತ್ತು ಇಡ್ಲಿ ಬಿಡೋಕ್ಕೆ ಚೆನ್ನಾಗಿರೋ ಕಾಟನ್ ಬಟ್ಟೆಗಳು ತಗೊಳ್ಳಿ. ಇವಾಗ ಈ ಥರ ಚಿಬ್ಲುಗಳು ತುಂಬ ಅಪರೂಪ ಆಗಿಬಿಟ್ಟಿದೆ, ಯಾಕಂದರೆ ಈಗೆಲ್ಲ ಸ್ಟೀಲ್ ಬಂದಿರೋದ್ರಿಂದ. ನೀವು ರುಬ್ಬುವಾಗ ಕಲ್ಲುಪ್ಪು ಸೇರಿಸ್ಕೊಂಡಿಲ್ಲ ಅಂದರೆ ಬೇಕಾದರೆ ಕೊನೆಯಲ್ಲೂ ಸಹ ಪುಡಿ ಉಪ್ಪು ಸೇರಿಸ್ಕೋಬೋದು. ಈ ಥರ ಒಂದೊಂದು ಸೌಟು ಮಸಾಲೆ ಹಿಟ್ಟನ್ನು ಈ ಥರ ಹಾಕಬೇಕು. ಈ ಥರ ಅಚ್ಚೆ ಕಡ್ಡಿಗಳು ರೆಡಿ ಮಾಡ್ಕೋಬೇಕು. ಈ ಅಚ್ಚೆ ಕಡ್ಡಿಗಳನ್ನ ಈ ಥರ ಜೋಡಿಸ್ಕೋಬೇಕು.
ಈ ಥರ ಒಂದರ ಮೇಲೆ ಒಂದು ಜೋಡಿಸ್ಕೊತಾ ಹೋಗಬೇಕು. ಇವಾಗ ಇದ್ರ ಮೇಲೆ ನಾವು ಕಟ್ಟೋಕ್ಕೆ ಈ ಥರ ಕಾಟನ್ ಬಟ್ಟೆಯನ್ನು ಈ ಥರ ಸೈಡಲ್ಲಿ ಕಟ್ಕೋಬೇಕು. ಮತ್ತು ಈ ಥರ ನೀಟಾಗಿ ಮೇಲ್ಗಡೆ ಕವರ್ ಮಾಡಬೇಕು. ಕವರ್ ಮಾಡಿ ಈ ಥರ ಒಂದು ಗಂಟು ಹಾಕಬೇಕು. ಈ ಥರ ಬಟ್ಟೆನ ಕವರ್ ಮಾಡಿ ಮತ್ತು ಗ್ಯಾಸ್ ಸ್ಟವ್ ಹಚ್ಚಿ ಗ್ಯಾಸ್ ಸ್ಟವ್ ಮೇಲೆ ಇಡಬೇಕು. ಈ ಥರ ಮೇಲೆ ಒಂದು ತಟ್ಟೆ ಮುಚ್ಚಿ ತಟ್ಟೆ ಮೇಲೆ ಒಂದು ಭಾರವಾಗಿರೋ ವಸ್ತು ಇಡಿ. ನಾವು ಇಲ್ಲಿ ಸಣ್ಣದಾದ ಗುಂಟ್ಕಲ್ಲು ಇಟ್ಟಿದ್ವಿ. ಅರ್ಧ ಗಂಟೆಗಳ ಕಾಲ ಟೈಮ್ ತಗೊಳುತ್ತೆ. ನೀರು ಕೆಳಗಡೆ ತೊಟ್ಟಿಕ್ಕಿದ್ರೆ ಇಡ್ಲಿ ಬೆಂದಿದೆ ಅಂತ ಅರ್ಥ. ಮಸಾಲೆ ಇಡ್ಲಿ ರೆಡಿಯಾಗಿದೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.